Coaching centre Hotanahalli ವಾರ್ಷಿಕ ಸ್ನೇಹ ಸಮ್ಮೇಳನದ ಅಂಗವಾಗಿ ಸನ್ 2014-15ನೇ ಸಾಲಿನ ನವೋದಯ ಮತ್ತು ಮುರಾರ್ಜಿ ಕೋಚಿಂಗ್ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಹಾಗೂ ಬಹುಮಾನ ವಿತರಣಾ ಸಮಾರಂಭವನ್ನ ನಮ್ಮ ಕೋಚಿಂಗ್ ಸೆಂಟರ್ನ ವಿದ್ಯಾರ್ಥಿಗಳ ಪಾಲಕರೆಲ್ಲರೂ ಕೂಡ ಆಗಮಿಸಿದ್ದು, ಆ ಎಲ್ಲ ಪಾಲಕರು ವೇದಿಕೆ ಈ ಒಂದು ಕಾರ್ಯಕ್ರಮದ ಮೊದಲನೇ ಒಂದು ಮೆಟ್ಟಿಲನ್ನ ಹತ್ತಲಿಕ್ಕೆ ಬರುತ್ತಿದ್ದಾರೆ. ಮಧು ತೋಟ ಸಂಗಡಿಗರೊಂದಿಗೆ ಒಂದು ಪ್ರಾರ್ಥನೆ.
ನೋಡು ಕರುಣೆಯ ತೋರು, ಭಜಿಸಿ ನಲಿವೆವೋ ನಲಿದು ನಮಿಪೆವೋ, ಭಜಿಸಿ ನಲಿವೆವೋ ನಲಿದು ನಮಿಪೆವೋ. ನಿಯಮಿಗ ದೇವಾ ನೈದಿಲಿ ನಯನ, ಪಾರ್ವತಿ ತನಯ ಗಣಪ, ಅಕ್ಷಯವಾದ ವರವನ್ನಿತ್ತರೆ ವರದ ಎಂದು ಕರೆವೆ. ತೊಡಗಿದ ಕಾಲೆಗೆ ಜೇನಿನಾದವ ಕೇಳಿ ಮನದಿ ಆನಂದ, ಹೊನಲು ಹರಿದಿದೆ ಹೊನಲು ಹರಿದಿದೆ. ಸುರ್ಪನಿನ ಭಕ್ತನ ನೋಡು ಕರುಣೆಯ ತೋರು, ಭಜಿಸಿ ನಲಿವೆವು ನಲಿದು ನಮಿಪೆವು, ಭಜಿಸಿ ನಲಿವೆವು ನಲಿದು ನಮಿಪೆವು. ಆನೆಯ ವದನ ಭೂತಿದಾಯಕ ವಿಘ್ನನಾಶಕ ಗಣಪ, ಮೂಷಕ ವಾಹನ ಮುಕ್ತಿದಾಯಕ ಗಣಪ ಎಂದು ಕರೆವೆ. ತೊಡಗಿಲ ಕಾಕು ಮುಗದಿ ಅಂದ ಕಾಣಲೇನು ಬಾರೋ ಗಣಪ, ಬಾರೋ ಗಣಪ, ಗಣಪ ನಿನ್ನ ಭಕ್ತನ ನೋಡು, ಕರುಣೆಯ ತೋರು. ಭಜಿಸಿ ನಲಿವೆವು, ನಲಿದು ನಮಿಪೆವು, ಭಜಿಸಿ ನಲಿವೆವು, ನಲಿದು ನಮಿಪೆವು, ಭಜಿಸಿ ನಲಿವೆವು, ನಲಿದು ನಮಿಪೆವು, ಭಜಿಸಿ ನಲಿವೆವು, ನಲಿದು ನಮಿಪೆವು. ಧನ್ಯವಾದಗಳು.
ನಿಮ್ಮ ಚರಣ ರನ್ನಗಳ ಕೈ ಮುಗಿಯುತ್ತಲಿ, ತಲೆ ಬಾಗುತ್ತಲಿ, ಹೃದಯದ ಕದವನ್ನು ತೆರೆಯುತ್ತಲಿ, ಕೈ ಮುಗಿಯುತ್ತಲಿ, ತಲೆ ಬಾಗುತ್ತಲಿ, ಹೃದಯದ ಕದವನ್ನು ತೆರೆಯುತ್ತಲಿ, ಘನ ಭಕುತಿಯಲಿ ನಯ ವಿನಯದಲ್ಲಿ ಸವಿ ಅನುರಾಗದಿ ಹಾಡುತ್ತಲಿ, ಘನ ಭಕುತಿಯಲಿ ನಯ ವಿನಯದಲ್ಲಿ ಸವಿ ಅನುರಾಗದಿ ಹಾಡುತ್ತಲಿ, ಕಿನಿ ಕಿನಿ ಗೆಜ್ಜೆಯ ನಾದದಿ ಮೋದದಿ ಕುಣಿ ಕುಣಿದಾಡುತ್ತ ಪೂಜಿಪೆವು, ಕಿನಿ ಕಿನಿ ಗೆಜ್ಜೆಯ ನಾದದಿ ಮೋದದಿ ಕುಣಿ ಕುಣಿದಾಡುತ್ತ ಪೂಜಿಪೆವು. ಸ್ವಾಗತ ನಿಮಗೆ ಜನಗಳಿರ ನಿಮ್ಮ ಚರಣ ರನ್ನಗಳ ಕೈ ಮುಗಿಯುತ್ತಲಿ, ತಲೆಬಾಗುತ್ತಲಿ, ಹೃದಯದ ಕದವನ್ನು ತೆರೆಯುತ್ತಲಿ, ಕೈ ಮುಗಿಯುತ್ತಲಿ, ತಲೆಬಾಗುತ್ತಲಿ, ಹೃದಯದ ಕದವನ್ನು ತೆರೆಯುತ್ತಲಿ, ಆಟ ಪಾಠ ಕೂಟಗಳಲ್ಲಿ ಸೇದ ಕೀರ್ತಿಯ ಬೇಲಿಯಲಿ, ಆಟ ಪಾಠ ಕೂಟಗಳಲ್ಲಿ ಜಯದ ಕೀರ್ತಿಯ ಬೇಲಿಯಲಿ, ಸ್ವಾಗತ ನಿಮಗೆ ಜನಗಳಿರ ನಿಮ್ಮ ಚರಣ ರನ್ನಗಳ ಕೈ ಮುಗಿಯುತ್ತಲಿ, ತಲೆಬಾಗುತ್ತಲಿ, ಹೃದಯದ ಕದವನ್ನು ತೆರೆಯುತ್ತಲಿ, ಕೈ ಮುಗಿಯುತ್ತಲಿ, ತಲೆಬಾಗುತ್ತಲಿ, ಹೃದಯದ ಕದವನ್ನು ತೆರೆಯುತ್ತಲಿ, ಹಿರಿಯರು ನೀವು, ಕಿರಿಯರು ನಾವು, ಸ್ವಾಗತ ನಿಮಗೆ ಸ್ವಾಗತವು. ಹಿರಿಯರು ನೀವು, ಕಿರಿಯರು ನಾವು, ಸ್ವಾಗತ ನಿಮಗೆ ಸ್ವಾಗತವು. ಸ್ವಾಮಿಗಳೇ, ಓ ಬಾಂಧವರೇ, ಸ್ವಾಗತ ನಿಮಗೆ ಸ್ವಾಗತವು. ಓ ಬಂಧುಗಳೇ, ಓ ಬಾಂಧವರೇ, ಸ್ವಾಗತ ನಿಮಗೆ ಸ್ವಾಗತವು. ಸ್ವಾಗತ ನಿಮಗೆ ಜನಗಳಿರ ನಿಮ್ಮ ಚರಣ ರನ್ನಗಳ ಕೈ ಮುಗಿಯುತ್ತಲಿ, ತಲೆಬಾಗುತ್ತಲಿ, ಹೃದಯದ ಕದವನ್ನು ತೆರೆಯುತ್ತಲಿ, ಕೈ ಮುಗಿಯುತ್ತಲಿ, ತಲೆಬಾಗುತ್ತಲಿ, ಹೃದಯದ ಕದವನ್ನು ತೆರೆಯುತ್ತಲಿ.
Jnananidhi Navodaya coaching centre Hotanahalli ಇವತ್ತಿನ ದಿವಸ ವಾರ್ಷಿಕ ಸ್ನೇಹ ಸಮ್ಮೇಳನದ ಅಂಗವಾಗಿ 2014 ಮತ್ತು 15ನೇ ಸಾಲಿನಲ್ಲಿ ಒಂದು ಇವತ್ತಿನ ವಿಶೇಷ ಅತಿಥಿಗಳಾಗಿ ಮತ್ತು ದಿವ್ಯ ಸಾನ್ನಿಧ್ಯ ವಹಿಸ್ತಕ್ಕಂಥ ಎಲ್ಲರಿಗೂ ಕೂಡ ಈಗ ಪ್ರಥಮವಾಗಿ ಸ್ವಾಗತ ಬೇಕು. ಹಾಗಾಗಿ ಮೊದಲನೇದಾಗಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಮಗಚ ಶಂಭುಲಿಂಗ ಪಟ್ಟಾಧ್ಯಕ್ಷರು, ಸಿಂದಗಿ ಮಠ, ಹೋತನಹಳ್ಳಿ ಇವರಿಗೆ ಪ್ರಥಮವಾಗಿ ನನ್ನ ಪರವಾಗಿ ಮತ್ತು ಈ ಸಂಸ್ಥೆಯ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ನೆಕ್ಸ್ಟ್ ಎರಡನೇದಾಗಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಹೋಗಟ್ಟು ಬಂದಿರತಕ್ಕಂಥ ಜ್ಯೋತಿ ಬೆಳಗಿಸುವವರು ಪೂಜ್ಯ ಮಾತೆ ಶ್ರೀ ಬಸವೇಶ್ವರಿ ಬಸವಧಾಮ ಅತ್ತಿವೇರಿ ಹುಂಡ್ಗೋಡ್ ಇವರಿಗೂ ಕೂಡ ನನ್ನ ಈ ಸ್ಟೇಜಿನ ಪ್ರಯುಕ್ತವಾಗಿ, ನಿಮ್ಮೆಲ್ಲರ ಪ್ರಯುಕ್ತವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಕೂಡ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇವೆ. ನೆಕ್ಸ್ಟ್ ಮೂರನೇದಾಗಿ ಇಲ್ಲಿ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಇಲ್ಲಿ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿರ್ತಕ್ಕಂಥ ಶಿವಪುತ್ರಪ್ಪ ಜವಳಿ ಅತಿಥಿಗಳು ಅಂದಲಿಗಿ ಇವರು ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ನೆಕ್ಸ್ಟ್ ಶ್ರೀ ರವಿ ಮಾಧವರಾವ್ ಕುಲಕರ್ಣಿ ಇವರು ಕೂಡ ಅತಿಥಿಗಳಾಗಿ ಬಂದಿದ್ದಾರೆ, ಅವರು ಕೂಡ ಇಲ್ಲಿ ಸ್ವಾಗತ ಸುಸ್ವಾಗತನ ಕೋರ್ತಾ ಇದ್ದೇವೆ. ನೆಕ್ಸ್ಟ್ ಇಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂಥ ಅರ್ಜುನ್ ಜ್ಯೋತಪ್ಪನವರವರು, ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಹಾವೇರಿ, ಇವರು ಕೂಡ ಈ ಒಂದು ನನ್ನ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಶಿವಪ್ರಕಾಶ್ ಬಳಗಾರ್ ಉಪನ್ಯಾಸಕರು, SRJ ಮಹಾವಿದ್ಯಾಲಯ ಶಿಗ್ಗಾಂವ್, ಇವರು ಕೂಡ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇವೆ. ತಾಲೂಕ್ ಪಂಚಾಯತ್ ಸದಸ್ಯರಾದಂಥ ಶಾಂತವ್ವ ಹ ಬೊಮ್ಮನಳ್ಳಿ ಇವರು ಕೂಡ ನಮ್ಮ ಪ್ರಯುಕ್ತವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ನವೋದಯ ಶಾಲೆಯಿಂದ ಬಂದಿರತಕ್ಕಂಥ ನಮ್ಮ ಒಂದು ಕರೆಗೆ ಕೊಟ್ಟು ಬಂದಿರತಕ್ಕಂಥ ನಾಯಕ್ ಗುರುಗಳು ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳಾಗಿ ಬಂದಿರತಕ್ಕಂಥ ಪವಾರ್ ಗುರುಗಳು ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈ ಒಂದು ಊರಿನ ಹಿರಿಯರಾಗಿರ್ತಕ್ಕಂಥ ಚನ್ನಬಸಪ್ಪ ಗುಳೇದವರು ಕೂಡ ನಮ್ಮ ಪ್ರಯುಕ್ತವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ವೀರಭದ್ರಪ್ಪ ಬೈಲ್ವಾಳ್ ಇವರು ಕೂಡ ಅತಿಥಿಗಳಾಗಿ ಬಂದಿರ್ತಾರೆ, ಅವರು ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮತ್ತು ಇದೇ ರೀತಿಯಾಗಿ ಇಲ್ಲಿ ಈ ಒಂದು ಗ್ರಾಮದ ಶಿಕ್ಷಣ ಪ್ರೇಮಿಯಾಗಿರ್ತಕ್ಕಂಥ ಚಂದ್ರು ಶಿಕ್ಷಕರು ಚಂದ್ರು ಬೆಳವತ್ತಿ ಗುರುಗಳು ಅವ್ರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇನ್ನೋರ್ವ ಅತಿಥಿಗಳಾಗಿ ಬಂದಿರತಕ್ಕಂತ ಸೋಮಾನಂದ ಬಾರ್ಕಿ ಇವರು ಕೂಡ ನನ್ನ ಪ್ರಯುಕ್ತವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಶಿವಾನಂದ್ ಇ ಸವನೂರ್ ಶಿಕ್ಷಕರು ಇವರು ಕೂಡ ಅತಿಥಿಗಳಾಗಿ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೆ ನಮ್ಮ ಒಂದು ಕರೆಗೆ ಹೋಗೊಟ್ಟು ಇಲ್ಲಿ ಮಲ್ಲಿಕಾರ್ಜುನ್ ಗುಳೇದ್ ಇವರು ಕೂಡ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಆಸೀನರಾಗಿದ್ದಾರೆ, ಅವರು ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಕೆ ಹೆಗಡೆ ಅವರು ನಂದಿಪುರ ತಾಲೂಕ್ ಮುಂಡಗೋಡ್ ಇವ್ರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೆ ಇನ್ನೋರ್ವ ಅತಿಥಿಗಳಾಗಿ ಬಂದಿರತಕ್ಕಂತ ಧರ್ಮಣ್ಣ ಬಂಗಿ ಇವರು ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೆ ಚಂದ್ರು ಗುಳಣ್ಣವರು ಇವರು ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೆ ಗಣ್ಯ ಮಹಿಳೆಯರು ಕೂಡ ಸ್ವಾಗತ. ಹಾಗೆ ನಮ್ಮ ಊರಿನ ಹೋತ್ನಳ್ಳಿ ಗ್ರಾಮದ ಯಾವತ್ತು ನಾಗರಿಕರಿಗೂ ಮತ್ತು ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ನಾಗರಿಕರಿಗೂ ಹಾಗೂ ಇಲ್ಲಿ ಬಂದಿರತಕ್ಕಂಥ ಅಕ್ಕ ತಂಗಿಯರಿಗೂ ಹಾಗೂ ಇಲ್ಲಿರ್ತಕ್ಕಂಥ ಮುದ್ದು ಮಕ್ಕಳಿಗೂ ಕೂಡ ಸ್ವಾಗತ ಸುಸ್ವಾಗತ. ಸ್ವಾಗತ.
ಉಪನ್ಯಾಸಕರಿಗೂ, ಆಸೀನರಿರುವಂತಹ ಎಲ್ಲ ಅತಿಥಿ ಮಹನ್ಯರಿಗೂ, ಹೋತಳ್ಳಿ ಗ್ರಾಮದ ಗ್ರಾಮಸ್ಥರಿಗೂ, ನಮ್ಮ ಕೋಚಿಂಗ್ ಸೆಂಟರಿನ ವಿದ್ಯಾರ್ಥಿಗಳ ಪಾಲಕರಿಗೂ, ಆಗಮಿಸಿದಂತ ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸಿದಂತಹ ಶ್ರೀ ಚಂದ್ರು ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈಗ ಮುಂದಿನದಾಗಿ ಪ್ರತಿಯೊಂದು ಘಟ್ಟದಲ್ಲಿಯೂ ಕೂಡ ನಮ್ಮ ಜೀವನವನ್ನ ನಾವು ನೆನೆಸ್ಕೊಳ್ತೀವಿ. ಏನಪ್ಪಾ ಅಂತಂದ್ರೆ, life is a journey, darkness to light ಅಂತಂದೇಳಿ. ನಾವೇನೆಲ್ಲ ಮಾಡಿದ್ರು ಕೂಡ ನಮ್ಮ ಹಿಂದೆ ಕತ್ತಲಿರ್ತದೆ, ಮುಂದೆ ಹೋಗ್ಬೇಕಂದ್ರೆ ನಮಗೆ ಬೆಳಕು ಬೇಕಾಗ್ತದೆ. ಆ ಒಂದು ಬೆಳಕನ್ನ ನೀಡುವಂತಹ ಜ್ಯೋತಿಯನ್ನ ಪೂಜ್ಯ ಮಾತೆ ಶ್ರೀ ಬಸವೇಶ್ವರಿ ಬಸವಧಾಮ ಅತ್ತಿವೇರಿ ಮುಂಡಗೋಡಿಯವರು ಈ ಒಂದು ಜ್ಯೋತಿಯನ್ನ ಬೆಳಗಿಸುವುದರೊಂದಿಗೆ ಒಂದು ಅಧಿಕೃತವಾಗಿ ಒಂದು ಚಾಲನೆಯನ್ನ ಈ ಒಂದು ಕಾರ್ಯಕ್ರಮಕ್ಕೆ ನೀಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಜ್ಯೋತಿಯನ್ನ ಬೆಳಗಿಸಿ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಸರ್, ಈ ಕಡೆ ನೋಡ್ರಿ.
ಸರ್, ಈ ಸೈಡ್.
ಈಗ ಈ ಒಂದು ಸಮಯದ ಅಭಾವದ ಒಂದು ಕೊರತೆಯಿಂದಾಗಿ ವೇದಿಕೆಯ ಮೇಲೆ ಆಸೀನರಾದಂತಹ ವೇದಿಕೆಗೆ ಮಾಲಾರ್ಪಣೆಯನ್ನ ಸಮರ್ಪಿಸುವುದರೊಂದಿಗೆ ತಮ್ಮ ಒಂದು ಮಾಲಾರ್ಪಣೆಯನ್ನ ಮಾಲೆಗಳನ್ನ ಅರ್ಪಣೆ ಮಾಡಬೇಕೆಂದು ನಮ್ಮ ಕೋಚಿಂಗ್ ಸೆಂಟರ್ನ ವಿದ್ಯಾರ್ಥಿಗಳಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಈ ಸೈಡ್, ಈ ಸೈಡ್.
ಈ ಕಡೆ ನೋಡು ಪುಟ.
ಏ, ಇಲ್ಲಿ ನೋಡ, ಇಲ್ಲಿ ನೋಡು. ಹಾ, ಇಲ್ಲಿ ನೋಡವೇ, ಕೊಡು ಅಲ್ಲಿ. ಇಲ್ಲಿ ನೋಡು, ಇಲ್ಲಿ ನೋಡು.
ಪುಟ, ಈ ಕಡೆ ನೋಡು.
ಹಾಗೆ ಇರು. ಅಲ್ಲಿ ನೋಡು, ಅಲ್ಲಿ ನೋಡು.
ಈ ಕಡೆ ನೋಡು.
ಆ ಸೈಡ್. ಹಾ, ಎಸ್, ಆಯ್ತು, ಹೋಗಿ ಹೋಗನಿ. ಇಲ್ಲಿ ನೋಡು, ಇಲ್ಲಿ ನೋಡು. ಹಾ.
ಅತಿಥಿ ಮಹನೀಯರಿಗೆ ಪುಷ್ಪಗುಚ್ಛವನ್ನ ಅರ್ಪಿಸಿದಂತ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಈಗ ಈ ಒಂದು ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿ ಶ್ರೀ RL Papuji.
ಈ ಒಂದು ಊರಿನ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಗುರು ಹಿರಿಯರಿಗೂ ಹಾಗೂ ನನ್ನ ಸ್ನೇಹಿತರಿಗೂ ಹಾಗೂ ನನ್ನ ಈ ಒಂದು ಶಿಕ್ಷಣ ಅಭಿಮಾನಿಗಳಿಗೂ ಮತ್ತು ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೂ, ಅದೇ ರೀತಿಯಾಗಿ ನಮ್ಮ ಕರೆಗೆ ಓಗೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಮಿತ್ರ ವರ್ಗಕ್ಕೂ ಈ ಒಂದು ಪುನಃ ಸ್ವಾಗತವನ್ನು ಕೋರುತ್ತಾ, ಈ ಒಂದು jhananidhi ನವೋದಯ ರೆಸಿಡೆನ್ಸಿಯಲ್ ಟ್ಯುಟೋರಿಯಲ್ 2011ರಲ್ಲಿ ಒಂದು ಪ್ರಾರಂಭವಾಗಿ ಈ ಒಂದು ಸಂಸ್ಥೆ ಈಗ ಅಂಬೆಗಾಲಿನಲ್ಲಿ ಇಟ್ಟು ಬೆಳೀತಾ ಇದೆ. ಈ ಒಂದು ಸಂಸ್ಥೆ ಅಂದ್ರೆ jhananidhi ಶಿಕ್ಷಣ ಸಂಸ್ಥೆ ಅಂತ 2013 ಮತ್ತು 14ರಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿಕೊಂಡು ಈ ಒಂದು ಸಂಸ್ಥೆಯ ಮುಖಾಂತರ ಈ ಒಂದು ತರಬೇತಿಯನ್ನು ನೀಡ್ತಾ ಇದ್ದೇವೆ. ನಮ್ಮ ಒಂದು ಈ ತರಬೇತಿಯ ಒಂದು ಉದ್ದೇಶವನ್ನು ತಿಳಿಸ್ತಾ, ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಬಡ ಮಕ್ಕಳಿಗಾಗಿ ಈ ಒಂದು ತರಬೇತಿಯನ್ನು ನೀಡುವುದರ ಮುಖಾಂತರ ಇವತ್ತು ಸಾಕಷ್ಟು ಮಕ್ಕಳು ಉತ್ತಮ ಪ್ರತಿಭಾವಂತ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗ್ಯಾರ. ಆ ಒಂದು ಉತ್ತಮವಾಗಿರ್ತಕ್ಕಂಥ
ಈ ಒಂದು ಪುಷ್ಪಗುಚ್ಛವನ್ನ ಅರ್ಪಿಸಿದಂತ ನಮ್ಮ ಶಿಕ್ಷಣ ಉಪನ್ಯಾಸಕರಾಗಿ ಆಗಮಿಸಿದಂತಹ ಶ್ರೀ SV Balagar ಅವರು ಉಪನ್ಯಾಸವನ್ನ ನೀಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಬಲ್ಲೆನೈ ನೀನೇ ಎನ್ನ ಒಳ ಹೊಕ್ಕು ಏನು ನುಡಿಸಿದಡೇನು ನುಡಿವೆನೈ ಗುರುವೇ ಕೃಪೆಯಾಗು. ನನಗೆ ಜನ್ಮ ಕೊಟ್ಟ ನನ್ನ ತಾಯಿಯನ್ನ ರಕ್ಷಣೆ ನೆನೆಸಿಕೊಂಡು ಭವಿಷ್ಯ ಜೀವನದಲ್ಲಿ ಎನ್ನ ತೊತ್ತಿನ ಚೀಲಕ್ಕೆ ತುತ್ತನ್ನು ಹಾಕಿಕೊಟ್ಟಂತ ರಂಭಾಪುರಿ ಜಗದ್ಗುರು ವೀರ ಸೋಮೇಶ್ವರನು ಕೂಡ ನೆನೆಸಿಕೊಂಡು ಈ ಹೋತನಹಳ್ಳಿಯ ಗ್ರಾಮದ ಶಕ್ತಿ ದೇವತೆ ದ್ಯಾಮವ್ವಳ ಅಡಿದಾವರೆಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಕೂಡ ಸಲ್ಲಿಸಿ, ಎಂತ ಅದ್ಭುತವಾದಂಥ ಮಾತು. ತಾಯಿ ಗರ್ಭವನ್ನು ಧರಿಸಿರ್ತಕ್ಕಂಥ ತಾಯಿ ಒಂದು ಕೂಸಿಗೆ ಜನನವನ್ನು ಕೊಟ್ಟಾಗ ಆ ಕೂಸು ಹುಟ್ಟಿದಾಗ ಇಡೀ ಊರು ಹೋತನಹಳ್ಳಿ ಊರು ನಗ್ತದ. ಒಳ್ಳೆ ಆಸ್ತಿ, ಟ್ರ್ಯಾಕ್ಟರ್, ಬೋರ್ನೆಲ್ಲ ಎಲ್ಲ ಐತಿ, ಅದ್ರ ಮಕ್ಳು ಇದ್ದಿದ್ದಿಲ್ಲ. ಭಾಳ ದಿವ್ಸಕ್ಕೆ ಮಕ್ಳು ಅದು ಅವ್ರ ಮನ್ಯಾಗ ಅಂತ ತಿಳ್ಕೊಂಡು ನೋಡಾಕ್ ಹೋದಾಗ ಆ ತಾಯಿ ಮನಿ ಸೊಸಿ ಗಂಡು ಹುಡುಗಿಗೆ ಜನ್ಮ ಕೊಟ್ಟಿರ್ತಾಳಲ್ಲ, ಆ ಕೂಸು ನೋಡಿ ಇಡೀ ಹೋತನಹಳ್ಳಿ ನಗ್ತದ. ಅವ್ರಪ್ಪ ನಗ್ತಾನ. ಎಲ್ಲಾರು ಅಂತಾರ, ಮೂಗು ನೋಡು ಅವ್ರ ಅಪ್ಪಂದಿದ್ದಂಗೈತಿ, ಕಣ್ಣು ನೋಡು ಅವ್ರ ಅವ್ವಂದಿದ್ದಂಗೈತಿ, ಮಕ ನೋಡು ಅವ್ರ ಅಜ್ಜಂದಿದ್ದಂಗೈತಿ ಅಂತ ಎಲ್ಲಾರು ಅಂತಿರ್ತಾರ. ಊರಿಗೆ ಪೇಡೆ ಹಚ್ತಿರ್ತಾರ, ಕೂಸು ಅಳ್ತಿರ್ತದ. ಅದಕ್ಕೆ ಸಿದ್ದಯ್ಯ ಪುರಾಣಕ್ಕೆ ಬರೀತಾರ, ನೀವು ಹುಟ್ಟಿದಾಗ ಜಗತ್ತು ನಿನ್ನ ನೋಡಿ ನಗುತ್ತಿರಲಿ, ಆದರೆ ನೀನು ಅಳುತ್ತಿರು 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 ಅಂತ. ಅದಕ್ಕೆ ಆ ತಾಯಿ ಜನನವಾದಾಗ, ಮಕ್ಕಳಿಗೆ ಜನನವನ್ನು ಕೊಟ್ಟಾಗ ಕೂಸು ಅಳ್ತಿರ್ತದೆ, ಜಗತ್ ನಗತಿರ್ತದೆ. ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಒಂದು ಮಾತು ಹೇಳ್ತಾ ಇದ್ದೇನೆ, ಜ್ಯೋತಿಯು ತಾನೂ ಬೆಳಗಿ ಮನೆಯನ್ನ ಬೆಳಗುವಂತೆ, ಜ್ಯೋತಿ ತಾನೂ ಬೆಳಗಿ ಮನೆಯನ್ನು ಬೆಳಗುವಂತೆ ನೀವು ಬೆಳಗಿ ಈ ದೇಶವನ್ನ ಜಗತ್ತನ್ನ ಬೆಳಗಿ ಮಕ್ಕಳಂತೇಳಿ ಹಾರೈಸ್ತಾ ನನ್ನ ಈ ಸಂಕ್ಷಿಪ್ತ ಮಾತಿಗೆ ಪೂರ್ಣವಿರಾಮ ಕೊಡ್ತೇನೆ. ಓಂ ಶ್ರೀ ಗುರುಕುಮಾರಂ ಗುರು ರೇಣುಕಂ ವಂದೇ.
ಹಾಗೆ ಈಗ jhananidhi coaching centre ವಿದ್ಯಾರ್ಥಿಗಳಿಂದ ದೀಪದಾನ ಕಾರ್ಯಕ್ರಮ RL Papuji ಇವರ ನೇತೃತ್ವದಲ್ಲಿ.
ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೆ ಇರಲಿ, ಗಡಿನಾಡೆ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೆ ಇರಲಿ, ಗಡಿನಾಡೆ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ, ತೆರೆದೇವು ಮನವ, ತೆರೆದೇವು ಒಲವ, ಇರಲಿ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕನ್ನಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ.
ಜೋರಾಗಿ ಚಪ್ಪಾಳೆ ಹೊಡಿತಾ ಪ್ರೋತ್ಸಾಹ ಮಾಡಿ. ಅಜ್ಞಾನದ ಕಗ್ಗತ್ತಲೆ ಹೋಗಲಾಡಿಸಿ ಸುಜ್ಞಾನದ ದೀವಿಗೆಯನ್ನು ಬೆಳತಕ್ಕಂಥ ಮಕ್ಕಳು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಮಾಡಬೇಕು. ವೈಜ್ಞಾನಿಕವಾಗಿ ಮುಂದುವರೆದಿರ್ತಕ್ಕಂಥ ಕರೆಂಟ್ ಒಂದು ಬಲ್ಬ್ ಉದುರ್ತಂದ್ರೆ ಉದುರಿದ ಬಲ್ಬಿಗೆ ಮತ್ತೊಂದು ಬಲ್ಬನ್ನು ತಿಕ್ಕಿದ್ರೆ ಆ ಬಲ್ಬ್ ಹತ್ತಲ್ಲ. ಆದ್ರೆ ಇಲ್ಲಿರ್ತಕ್ಕಂಥ ದೀಪದಿಂದ ಮತ್ತೊಂದು ದೀಪವನ್ನು ಪ್ರಜ್ವಲನೆ ಮಾಡಬಹುದು.
ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಒಡಲೊಡಲ ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೂರೇವು.
ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೂರೇವು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ.
ಮಾತೆಯನ್ನು ಪೂಜೆ
ಚನ್ನಬಸವಾನಂದ ಸ್ವಾಮಿಗಳು ಪೂಜ್ಯರನ್ನ ಇಂದಿನ ಕಾರ್ಯಕ್ರಮಕ್ಕೆ ಅತ್ಯಂತ ಹೃತ್ಪೂರ್ವಕವಾಗಿ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಅವರನ್ನ ಸ್ವಾಗತಿಸ್ತಾ ಇದ್ದೇನೆ. ಯಾವತ್ತು ಈ ಜ್ಞಾನನಿಧಿ ರೆಸಿಡೆನ್ಸಿಯಲ್ ಟ್ಯುಟೋರಿಯಲ್ ಅವರಿಂದ ತಾವು ಭಕ್ತಿಪೂರ್ವಕವಾಗಿರುವಂತಹ ಪುಷ್ಪಾರ್ಪಣೆ ಮಾಡೋದ್ರ ಮುಖಾಂತರ ಪೂಜ್ಯರನ್ನ ಮತ್ತೊಮ್ಮೆ ನಮ್ಮ ಸಹೋದ್ಯೋಗಿ ಮಿತ್ರರು ತಾವು ನಡೆಸಿಕೊಡ್ಬೇಕು ಅಂತ ಅವರಲ್ಲಿ ಪ್ರಾರ್ಥನೆ.
ಕೈಯಾಗ ಹೂ ಕೊಟ್ಟ ಹೊಡೆದೀನಿ.
ಕಾರ್ಯಕ್ರಮದ ಒಂದು ಉದ್ದೇಶಿತ ನುಡಿಗಳನ್ನ ನುಡಿಯಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇರುವಂಥ ಎಲ್ಲರಿಗೂ ನಮಸ್ಕರಿಸುತ್ತಾ, ನಾನು ಪಾಪೋಜಿಯವರು ನನಗೆ ಆಮಂತ್ರಣ ಪತ್ರಿಕೆ ಕೊಟ್ಟರು. ಸರ್, ನಮ್ಮ ಕೋಚಿಂಗ್ ಕ್ಲಾಸ್ನಲ್ಲಿ ಈ ಗ್ಯಾದರಿಂಗ್ ಪ್ರೋಗ್ರಾಮ್ ಅದ, ಬರಬೇಕು ಅಂತ ಹೇಳಿ. ಆಗ ನಾನು ಅಂದೆ, ನಾನು ನಿಮ್ಮ ಕೋಚಿಂಗ್ ಕ್ಲಾಸ್ಗೆ ಅಧಿಕಾರಿಯಾಗಿ ಬರಲ್ಲಪ್ಪ, ನಾನು ನಿಮ್ಮ ಕೋಚಿಂಗ್ ಕ್ಲಾಸ್ ಸ್ಟೂಡೆಂಟ್ ಆಗಿ ಬರ್ತೇನೆ ಅಂತ ಹೇಳಿ ಅವ್ರಿಗೆ ವಿನಂತಿ ಮಾಡ್ಕೊಂಡೆ. ಯಾಕಂದ್ರೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್.
ವಿನಂತಿಸಿಕೊಳ್ಳುತ್ತೇನೆ.
ಆದಂಥ ಲಿಂಗೈಕ್ಯ ಶ್ರೀಮದ್ ಘನಚಕ್ರವರ್ತಿ ಸಿಂದಿಗೆ ಶಾಂತವೀರ ಶಿವಾಚಾರ್ಯರ ಶ್ರೇಷ್ಠ ಜಂಗಮ ಪಾದಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಭಕ್ತಿಪೂರ್ವಕವಾಗಿ ಅರ್ಪಿಸಿ, ಶ್ರೀಮಠದ ಶಂಭುಲಿಂಗ ಶಿವಾಚಾರ್ಯರಿಗೂ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾಗಿ ಜ್ಯೋತಿ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮಾತೆ ಬಸವೇಶ್ವರಿ ಅವರಿಗೂ ನಮಸ್ಕರಿಸಿ, ಮನುಷ್ಯ ಹುಟ್ಟುವಾಗ ಉಸಿರು ಇರ್ತೈತಿ, ಹೆಸರು ಇರೋದಿಲ್ಲ. ಸತ್ತ ಮೇಲೆ ಹೆಸರು ಇರ್ತೈತಿ, ಉಸಿರು ಇರೋದಿಲ್ಲ. ಹಾಗಾದ್ರೆ ಉಸಿರು ಮತ್ತು ಹೆಸರು ಇರುವಾಗ ಒಳ್ಳೆಯ ಕೆಲಸ ಮಾಡುವ ಸಂದರ್ಭದಲ್ಲಿ ನಮ್ಮ jhananidhi coaching centreನ ಸಂಸ್ಥಾಪಕರಾದ ಬಾಪೂಜಿ ಸರು ಇದೇನು ಕೆಲಸ ಮಾಡಕತ್ತಾರೋ ಇದು ಒಂದು ಒಳ್ಳೆಯ ಕಾರ್ಯ ಅಂತ ಹೇಳ್ಬೋದು. ಮಕ್ಕಳಿಗೆ ಇವತ್ತು ಒಳ್ಳೆಯ ವಿದ್ಯೆಯನ್ನ ಕೊಡುವುದರೊಂದಿಗೆ ಈ ದೇಶದ ಒಳ್ಳೆಯ ಪ್ರಜೆಯಾಗಿ ಮಾಡುವುದರಲ್ಲಿ ಅವರ ಶ್ರಮ ಬಹಳಿದೆ. ಅದನ್ನು ಅರಿತುಕೊಂಡು ಈ ಮಕ್ಕಳೇನಿದ್ರಿ.